ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ಕೃಷ್ಣನ ಮುಟ್ಟಿ ನೋಡಿ ವಿಪರೀತ ಜ್ವರ ಸುಡ್ತಿದೆ, ಏನಪ್ಪ ಮಾಡಲಿ, ಮಾತ್ರೆ ಕೊಟ್ಟರು ಜ್ವರ ಇಳಿತಿಲ್ವಲ್ಲ, ಜೀವಂಗೆ ಕಾಲ್ ಮಾಡ್ತೀನಿ ಅಂತ ಫೋನ್ ತೊಗೊಂಡು ಬೇಡ ಪಾಪ ಅವರೇ ಫುಡ್ ಟ್ರಕ್ ಟೆನ್ಷನಲ್ಲಿ ಇದ್ದಾರೆ ಅಂತ ಕಿಚನ್ಗೆ ಬಂದು ತಲೆ ತಿರುಗಿ ಬೀಳ್ತಾಳೆ. ಈಚೆ ಬಾಬು ಸ್ಟೇಷನ್ಗೆ ಬರ್ತಾನೆ. ಇನ್ಸ್ಪೆಕ್ಟರ್ ನಮಸ್ಕಾರ ಸರ್ ಅಂತಾನೆ. ಎಲ್ಲಿ ಆ ಜೀವ ಅಂತಾನೆ ಬಾಬು. ಸರ್, ನೀವು ಹೇಳ್ದಂಗೆ ಗಾಡಿ ಸೀಸ್ ಮಾಡಿ ಡಾಕ್ಯುಮೆಂಟ್ಸ್ ಸುಟ್ಟಾಯಿತು, ನಾಳೆ ಕೋರ್ಟ್ಗೆ ಹೋಗೋ ದಾರಿಲಿ ಗಾಡಿನೂ ಸುಟ್ಟಾಕೋ ಪ್ಲ್ಯಾನ್ ಆಗಿದೆ ಸರ್ ಅಂತಾರೆ ಇನ್ಸ್ಪೆಕ್ಟರ್. ತೋರಿಸು ಆ ಜೀವನ ಅಂತಾನೆ ಬಾಬು. ಅಲ್ಲಿದ್ದಾನೆ ಸರ್ ಅಂತ ಜೀವನ ಹತ್ರ ಕರ್ಕೊಂಡು ಬರ್ತಾರೆ ಇನ್ಸ್ಪೆಕ್ಟರ್. ಜೀವ ಗಾಡಿ ಪಕ್ಕ ಕೂತಿರ್ತಾನೆ. ಒಬ್ರನ್ನೊಬ್ರು ನೋಡ್ತಾರೆ. ಈಚೆ ರಚನಾ ನಿಧಾನಕ್ಕೆ ಎದ್ದು ತಣ್ಣೀರನ್ನು ರೂಮಿಗೆ ತಂದು ಬಟ್ಟೆ ಅದ್ದಿ ಕೃಷ್ಣನ ತಲೆಗೆ ಇಡ್ತಾಳೆ. ಅವಳಿಗೆ ವಿಪರೀತ ಸುಸ್ತಾಗ್ತಿರುತ್ತೆ. ಈಚೆ ಇನ್ಸ್ಪೆಕ್ಟರ್, ಸರ್ ಪೊಲೀಸ್ ಸ್ಟೇಷನ್, ಇಲ್ಲೆಲ್ಲ ಅವನ ಮೇಲೆ ಕೈ ಇಡಬೇಡಿ, ಹೊರಗಡೆ ಹೋಗಿ ನೀವೇನು ಬೇಕಿದ್ರೂ ಮಾಡ್ಕೊಳ್ಳಿ ಅಂತಾರೆ. ಮುಚ್ಚಯ್ಯ ಬಾಯಿನ, ಯಾರ ಮುಂದೆ ಏನು ಮಾತಾಡ್ತಿದ್ಯಾ, ಬುದ್ಧಿ ಇಲ್ವೇನಯ್ಯ ನಿನಗೆ ಅಂತಾನೆ ಬಾಬು. ನಂತರ ಬಾಬು ಬಂದು ಜೀವಂಗೆ ಕೈ ಮುಗಿದು, ಸಾರಿ ಸರ್, ನೀವು ಯಾರು ಅಂತ ಗೊತ್ತಿಲ್ಲದೆ ನಿಮ್ಮ ವಿಷಯಕ್ಕೆ ತಲೆ ಹಾಕಿಬಿಟ್ಟೆ, ದಯವಿಟ್ಟು ಕ್ಷಮಿಸ್ಬಿಡಿ ಸರ್ ಅಂತಾನೆ. ಈಚೆ ರಚನಾ, ಕೃಷ್ಣ ಏನಾಗ್ತಿದೆ ಕಂದ, ಜ್ವರ ಜಾಸ್ತಿಯಾಗಿ ಏನೇನೋ ಆಗ್ತಿದೆ, ಅರ್ಜೆಂಟಾಗಿ ಇವಾಗ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಲೇಬೇಕು, ಏನು ಮಾಡಲಿ, ಜೀವನ್ ಕರೆದು ಅವ್ರು ಬರೋ ತನಕ ಕಾಯೋಕ್ಕಾಗಲ್ಲ, ನಾನೇ ಇವಳನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತೀನಿ ಬಾ ಕಂದ ಅಂತ ಹೋಗೋಣ ಅಂತ ಅವಳನ್ನು ಎತ್ಕೊಂಡು ಮತ್ತೆ ತಲೆ ತಿರುಗಿ ಕೃಷ್ಣನ ಅಲ್ಲೇ ಮಲಗಿಸಿ ಹತ್ತಿರದಲ್ಲಿ ಡಾಕ್ಟ್ರ್ ಇದ್ದರೆ ಕರ್ಕೊಂಡು ಬರಬೇಕು ಅಂತ ಮನೆಯಿಂದ ಹೊರಗಡೆ ಬಂದು ಸ್ಟೆಲ್ಲ ಹೆಲ್ಪ್ ತಗೋತೀನಿ ಅಂತ ಅವ್ರ ಮನೆ ಹತ್ರ ಹೋಗಿ ಸ್ಟೆಲ್ಲ ಅಂತ ಕರೆದ್ರೆ ಅವಳು ಬರಲ್ಲ, ನಿದ್ರೆ ಮಾಡಿರಬೇಕು, ನಾನೇ ಹೋಗಿ ಡಾಕ್ಟ್ರನ್ನ ಕರ್ಕೊಂಡು ಬರ್ತೀನಿ ಅಂತ ನಡ್ಕೊಂಡೇ ರಚನಾ ಹೋಗ್ತಾಳೆ. ಈಚೆ ಕೃಷ್ಣ ಅಮ್ಮ ಅಂತ ಅಳ್ತಿರ್ತಾಳೆ. ಈಚೆ ಬಾಬು, ನಿಂತ್ಕೊಂಡೇ ಇದ್ದೀರಲ್ಲ ಸರ್ ಅಂತ ಓಡಿ ಹೋಗಿ ಚೇರ್ ತಗೊಂಡು ಬಂದು ಅಲ್ಲಿ ಇಟ್ಟು, ಕೂತ್ಕೊಳ್ಳಿ, ದಯವಿಟ್ಟು ಕೂತ್ಕೊಳ್ಳಿ, ನಿಮ್ಮ ಮುಂದೆ ಬಚ್ಚ ಹುಡುಗ ಸರ್ ನಾನು, ನನ್ನ ಮುಂದೆ ನೀವು ನಿಂತ್ಕೊಳ್ಳೋದೇನು ಸರ್, ಕೂತ್ಕೊಳ್ಳಿ ಪ್ಲೀಸ್ ಸರ್ ಅಂತಾನೆ. ಆಗ ಜೀವ ಚೇರ್ ಮೇಲೆ ಕೂತ್ಕೋತಾನೆ. ಬಾಲ ಬಂದು ಇದನ್ನೆಲ್ಲ ನೋಡ್ತಿರ್ತಾನೆ. ಒಂದು ನಿಮಿಷ ಮಾತಾಡ್ಕೊಂಡು ಬಂದುಬಿಡ್ತೀನಿ, ದಯವಿಟ್ಟು ತಪ್ಪು ತಿಳ್ಕೊಬೇಡಿ ಅಂತ ಇನ್ಸ್ಪೆಕ್ಟರ್ನ ಕರ್ಕೊಂಡು ಬಾಬಾ ಆಚೆ ಹೋಗ್ತಾನೆ. ಆಗ ಬಾಲ ಜೀವನ ಹತ್ರ ಬಂದು, ಜೀವ ಏನೋ ನಡೀತಿದೆಯೋ ಇಲ್ಲಿ ಅಂತಾನೆ. ಗೊತ್ತಾಗ್ತಿಲ್ಲ ಕಣೋ ಅಂತಾನೆ ಜೀವ. ಈಚೆ ಇನ್ಸ್ಪೆಕ್ಟರ್, ಅವನಿಗೆ ಯಾಕೆ ಸರ್ ಅಷ್ಟೊಂದು ಮರ್ಯಾದೆ ಕೊಡ್ತಿದ್ದೀರಾ ಅಂತಾರೆ. ಅವನು ಅಲ್ಲ ಅವರು, ನಾನೇನೋ ಒಂದು ಜ್ಞಾನದಲ್ಲಿ ಹೇಳಿದರೆ ಏನು ಎತ್ತ ಅಂತ ವಿಚಾರ ಮಾಡದೆ ನುಗ್ಬಿಡ್ತೀಯನಯ್ಯ ನೀನು, ಬ್ಯಾಕ್ಗ್ರೌಂಡ್ ಚೆಕ್ ಮಾಡೋದು ಬೇಡವಾ ಅಂತಾನೆ ಬಾಬು. ಏನು ಸರ್ ಇವ್ರ ಬ್ಯಾಕ್ಗ್ರೌಂಡು ಅಂತಾರೆ ಇನ್ಸ್ಪೆಕ್ಟರ್. ನಾವು ಹುಲಿಗಳಾದರೆ ಅಯ್ಯಪ್ಪ ಡೈನೋಸರ್ ಕಣಯ್ಯ, ಹೊಡೆದು ಬಾಯಿಗೆ ಹಾಕ್ಕೊಂಡು ಬಿಡ್ತಾನೆ ಅಂತೆಲ್ಲ ಬಾಬು ಹೇಳಿದ್ದನ್ನು ಕೇಳಿ ಇನ್ಸ್ಪೆಕ್ಟರ್ ಭಯದಿಂದ ಬೆವರನ್ನು ಒರೆಸ್ಕೋತಾನೆ. ನಂತರ ಜೀವನ್ ಮುಂದೆ ಬಂದು, ಸರ್ ಗಾಡಿನ ಸೀಸ್ ಮಾಡಿದ್ದಕ್ಕೆ ಅಂತ ತನ್ನ ಕೈಯಿಂದ ತನ್ನ ಕೆನ್ನೆಗೆ ಹೊಡ್ಕೋತಾನೆ. ಇನ್ನೂ ನನ್ನ ಮೇಲೆ ನಿಮಗೆ ಬೇಜಾರಿದ್ದರೆ ನಮ್ಮ ನಿಮ್ಮ ಬೂಟ್ ತಗೊಂಡು ಇನ್ನೂ ನಾಲ್ಕು ಬಾರಿಸಿ ಸರ್, ಆದರೆ ಕ್ಷಮಿಸ್ಬಿಡಿ ಸರ್, ನನ್ನ ಫ್ಯೂಚರ್ ಈಗ ನಿಮ್ಮ ಕೈನಲ್ಲಿದೆ ಸರ್ ಅಂತಾನೆ ಬಾಬು. ಆಗ ಜೀವ ಎದ್ದು ನಿಂತ್ಕೊಂಡು, ಸರ್ ನೀವೇನು ಹೇಳ್ತಿದ್ದೀರಾ ಅಂತ ನನಗೆ ಅರ್ಥ ಆಗ್ತಿಲ್ಲ ಸರ್ ಅಂತಾನೆ. ಏನು ಸರ್ ನನಗೆ ಸರ್ ಅಂತೀರಾ, ಪಕೋಡ ಬಾಬಾ ಅಂತ ಕರೀರಿ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ಸರ್ ಅಂತ ಜೀವನ್ ಕಾಲು ಹಿಡ್ಕೊಂಡು ಹೋಗಿ ಸರ್, ಸುಟ್ಟಾಕಿರೋ ನಿಮ್ಮ ಡಾಕ್ಯುಮೆಂಟ್ನೆಲ್ಲ ಇನ್ನೊಂದು ಕಾಪಿ ತರಿಸಿ ನಿಮಗೆ ಕಳಿಸ್ಕೊಟ್ಬಿಡ್ತೀನಿ ಸರ್. ನಿಮ್ಮ ಫುಡ್ ಟ್ರಕ್ ಎಲ್ಲಿತ್ತೋ ಅದನ್ನು ಅಲ್ಲೇ ತಗೊಂಡು ಹೋಗಿ ನಿಲ್ಲಿಸ್ತೀನಿ ಸರ್. ನಿಮ್ಮ ತಂಟೆಗೆ ಇನ್ಯಾರು ಬಂದರೂ ನಾನು ಪ್ರೊಟೆಕ್ಷನ್ ಕೊಡ್ತೀನಿ ಸರ್. ಇದೊಂದು ಸಲ ನನ್ನನ್ನು ನಿಮ್ಮ ತಮ್ಮ ಅಂದ್ಕೊಂಡು ಬಿಟ್ಬಿಡಿ ಸರ್, ಬನ್ನಿ ಸರ್ ಅಂತಾನೆ ಬಾಬು. ಎಲ್ಲಿಗೆ ಅಂತಾನೆ ಜೀವ. ನಮ್ಮ ಹುಡುಗರು ನಿಮ್ಮನ್ನು ಗಾಡಿನ ತಗೊಂಡು ಬರ್ ಬರ್ತಾರೆ, ನಮ್ಮ ಗಾಡೀಲಿ ಅಲ್ಲಿವರೆಗೂ ಡ್ರಾಪ್ ಮಾಡ್ತೀನಿ ಅಂತಾನೆ ಬಾಬು. ಪರವಾಗಿಲ್ಲ ಸರ್, ನಾವೇ ಬರ್ತೀವಿ ಅಂತಾನೆ ಜೀವ. ಸರ್, ನೀವೇನಾದರೂ ಬರಲಿಲ್ಲ ಅಂದರೆ ನನ್ನ ಒಗೆದು ಇಸ್ತ್ರಿ ಮಾಡಿಬಿಡ್ತಾರೆ ಸರ್. ಏಯ್, ಏನಯ್ಯ ನೋಡ್ತಿದ್ಯಾ, ಸರನ್ನು ಸಾರಿ ಕೇಳು ಅಂತ ಇನ್ಸ್ಪೆಕ್ಟರ್ಗೆ ಹೇಳ್ತಾನೆ ಬಾಬು. ಸಾರಿ ಸರ್, ಏನೋ ಗೊತ್ತಿಲ್ಲದೆ ಮಿಸ್ಬಿಹೇವ್ ಮಾಡಿಬಿಟ್ಟೆ, ನೀವು ಹೊರಡಿ ಸರ್, ಗಾಡಿ ಹಿಂದೆನೇ ಬರುತ್ತೆ ಅಂತಾರೆ ಇನ್ಸ್ಪೆಕ್ಟರ್. ಈಚೆ ರಚನಾ ರೋಡಲ್ಲಿ ಓಡ್ತಿರ್ತಾಳೆ. ಅಲ್ಲಿರೋ ಮನೆ ಮುಂದೆ ಡಾಕ್ಟರ್ ಬೋರ್ಡ್ ನೋಡಿ ಅವ್ರ ಹತ್ರ ಹೋಗಿ ಡಾಕ್ಟರ್ ಅಂತ ಕೂಗ್ತಾಳೆ. ಒಬ್ಬರು ಬಂದು ಏನಾಯಿತು ಅಂದಾಗ ನನ್ನ ಮಗುಗೆ ಹುಷಾರಿಲ್ಲ ನೋಡಿ ಡಾಕ್ಟರ್ ಅಂತಾಳೆ ರಚನಾ. ಮಗು ಎಲ್ಲಿ ಅಂತ ಡಾಕ್ಟರ್ ಅಂದಾಗ ಮಗು ಮನೇಲಿದೆ, ಅವಳನ್ನು ಕರ್ಕೊಂಡು ಬರೋಕ್ಕೆ ನನ್ನ ಕೈಲಿ ಆಗಲಿಲ್ಲ, ನೀವು ಮನೆಗೆ ಬನ್ನಿ ಸರ್ ಅಂತಾಳೆ ರಚನಾ. ನೀವು ಯಾರೋ ಗೊತ್ತಿಲ್ಲ, ಹಾಗೆಲ್ಲ ಬರೋಕ್ಕಾಗಲ್ಲ ಅಂತಾರೆ ಡಾಕ್ಟರ್. ಸರ್ ಹಾಗನ್ಬೇಡಿ ಸರ್ ಅಂತ ರಚನಾ ಅವ್ರ ಕಾಲಿಗೆ ಬೀಳ್ತಾಳೆ. ಎದ್ದೇಳಿ ಮೇಡಮ್ ಅಂತಾರೆ ಡಾಕ್ಟರ್. ಆಗ ಡಾಕ್ಟರ್ ಹೆಂಡತಿ ಬಂದು ಯಾರ್ರೀ ಅದು ಅಂತ ರಚನಾನ ನೋಡಿ, ನೀವು ಸೂಪರ್ ಸ್ಟಾರ್ ರಚನಾ ಅಲ್ವಾ ಅಂತಾಳೆ. ಹೌದಲ್ವಾ, ನಿದ್ದೆಗಣ್ಣಲ್ಲಿ ಗೊತ್ತಾಗಿಲ್ಲ ಅಂತಾರೆ ಡಾಕ್ಟರ್. ಪರವಾಗಿಲ್ಲ, ನೀವು ಬಂದು ನನ್ನ ಮಗುಗೆ ಟ್ರೀಟ್ಮೆಂಟ್ ಕೊಡಿ ಅಂತಾಳೆ ರಚನಾ. ಸರಿ, ಕಿಟ್ ತಗೊಂಡು ಬರ್ತೀನಿ ಅಂತಾರೆ ಡಾಕ್ಟರ್. ಆಗ ರಚನಾ ತಲೆ ತಿರುಗಿ ಅಲ್ಲೇ ಬೀಳೋಕೆ ಶುರುವಾಗ್ತಾಳೆ. ಆಗ ಡಾಕ್ಟರ್ ಹೆಂಡ್ತಿ ರೀ ಅಂತ ಕೂಗ್ತಾ ರಚನಾನ ಹಿಡ್ಕೊಂಡು, ರೀ ಇವರಿಗೂ ವಿಪರೀತ ಜ್ವರ ಇದೆ, ಮೊದಲು ಇವರಿಗೆ ಟ್ರೀಟ್ಮೆಂಟ್ ಕೊಡಿ ಅಂತಾರೆ. ಬೇಡ, ನನ್ನ ಮಗಳಿಗೆ ಫಸ್ಟ್ ಟ್ರೀಟ್ ಮಾಡಿ ಅಂತಾಳೆ ರಚನಾ. ಬಂದೇ ಇರಮ್ಮ ಅಂತಾರೆ ಡಾಕ್ಟರ್. ಈಚೆ ಬಾಬು, ಲೋ ಗಾಡಿ ಡ್ಯಾಮೇಜ್ ಆಗಿದೆಯಾ ಚೆಕ್ ಮಾಡಿರೋ ಅಂತ. ಗಾಡಿಗೇನು ಡ್ಯಾಮೇಜ್ ಆಗಿಲ್ಲ, ನನಗೇನು ಆಗದೆ ಇರೋ ಥರ ನೋಡ್ಕೊಳ್ಳಿ, ಜಿ ಜವಾಬ್ದಾರಿ ನಿಮ್ಮದು ಸರ್ ಅಂತ ಕೈ ಮುಗಿತಾನೆ. ನಾನು ನಿಮ್ಮನ್ನು ನೋಡ್ಕೊಳ್ಳೋದಾ ಸರ್, ಏನು ಹೇಳ್ತಿದ್ದೀರಾ, ನಾನೊಬ್ಬ ಸಾಮಾನ್ಯ ಮನುಷ್ಯ ಅಷ್ಟೇ ಅಂತಾನೆ ಜೀವ. ತುಂಬಿದ ಕೊಡ ತುಳುಕಲ್ಲ ಅಂತ ಕೇಳಿದ್ದೆ, ಅದನ್ನು ನಿಮ್ಮ ರೂಪದಲ್ಲಿ ರಿಯಲ್ ಆಗಿ ನೋಡ್ತಿದ್ದೀನಿ, ದೊಡ್ಡವರು ದೊಡ್ಡವರೇ ಸರ್, ಪರ್ಮಿಷನ್ ಕೊಟ್ಟರೆ ನಾವು ಹೊರಡ್ತೀವಿ ಸರ್ ಅಂತಾನೆ ಬಾಬು. Thank you sir ಅಂತ ಜೀವ ಕೈ ಮುಗಿತಾನೆ.
ಇಷ್ಟೆಲ್ಲ ಮರ್ಯಾದೆ ಬೇಡ ಸರ್, ನಾವು ಹೊರಡ್ತೀವಿ ಸರ್, ಬಾಯ್ಸ್ ಬನ್ನಿ ಅಂತ ಹೋಗ್ತಾನೆ ಬಾಬು. ಆಗ ಇನ್ಸ್ಪೆಕ್ಟರ್, ನಡೆದಿದ್ದನ್ನು ಮನಸ್ಸಲ್ಲಿ ಇಟ್ಕೋಬೇಡಿ, ಒನ್ಸ್ ಅಗೇನ್ ಸಾರಿ, ನಿಮಗೇನೇ ಪ್ರಾಬ್ಲಮ್ ಆದರೂ ಒಂದು ಫೋನ್ ಮಾಡಿ, ಹತ್ತು ನಿಮಿಷದಲ್ಲಿ ನಾನು ಅಲ್ಲಿರ್ತೀನಿ, ಗುಡ್ ನೈಟ್ ಸರ್, ಬರ್ತೀನಿ ಅಂತ ಇನ್ಸ್ಪೆಕ್ಟರ್ ಹೋಗ್ತಾರೆ. ಆಗ ಬಾಲ, ಅಲ್ಲ ಇವರಾಗೆ ಇವ್ರು ಬಂದು ಗಲಾಟೆ ಮಾಡ್ತಾರೆ, ಫುಡ್ ಟ್ರಕ್ನ ಸೀಸ್ ಮಾಡಿಸ್ತಾರೆ, ಪೊಲೀಸ್ ಸ್ಟೇಷನ್ಗೆಲ್ಲ ಅಲಿಸ್ತಾರೆ, ಆಮೇಲೆ ಅವರಾಗೆ ಬಂದು ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿ ವಾಪಸ್ ಹೋಗ್ತಾರೆ.
ಏನೋ ನಡೀತಿದೆ ಇಲ್ಲಿ, ಒಳ್ಳೆ ಸಿನಿಮಾ ನೋಡ್ದಂಗಾಯ್ತಲ್ಲ ಮಗ. ಇಷ್ಟಕ್ಕೂ ಈ ಪಕೋಡ ಬಾಬುಗೆ ನಮ್ಮ ಮೇಲೆ ಏನಕ್ಕೆ ಕೋಪ ಬಂತು, ಅದಾದಮೇಲೆ ಅವನ ಮನಸ್ಸು ಅದು ಹೇಗೆ ಪರಿವರ್ತನೆ ಆಯಿತು ಅಂತಾನೆ. ನಾನು ಆವಾಗಿಂದ ಅದನ್ನೇ ಯೋಚನೆ ಮಾಡ್ತಿದ್ದೀನಿ, ಏನು ಎತ್ತ ಒಂದೂ ಗೊತ್ತಾಗ್ತಿಲ್ಲ. ಅದು ಬಿಡು ಅಂತ ಫುಡ್ ಟ್ರಕ್ನ ಮುಟ್ಟಿ ದೇವರು ನಮ್ಮ ಹತ್ರ ವಾಪಸ್ ಬಂದುಬಿಟ್ಟ, ನನಗಷ್ಟು ಸಾಕು ಮಗ, ಮನೆಗೆ ಹೋಗೋಣ ಬಾ, ಕೃಷ್ಣ ಹೇಗಿದ್ದಾಳೆ ನೋಡಬೇಕು ಅಂತಾನೆ ಜೀವ. ಹೌದು ಕಣೋ, ಪಾಪ ಜ್ವರ ಬಂದಿರೋ ಕೃಷ್ಣನ ಇಟ್ಕೊಂಡು ರಚನಾ ಹೇಗೆ ಒದ್ದಾಡ್ತಿದ್ದಾರೋ ಏನೋ, ನಡಿ ಹೋಗೋಣ ಅಂತಾನೆ ಬಾಲ. ಇಬ್ಬರು ಹೋಗ್ತಾರೆ. ಈಚೆ ವಜ್ರೇಶ್ವರಿ ರೂಮಲ್ಲಿ ತಿರುಗ್ತಾ ತೇಜ, ಇಷ್ಟೊತ್ತಾದರೂ ಆ ಪಕೋಡ ಬಾಬು ಫೋನೇ ಮಾಡಿಲ್ಲ, ಅವನಿಗೆ ಫೋನ್ ಮಾಡು ಅಂತಾಳೆ.
ಆಗ ತೇಜ ಹಾ ಅಂತ ಅವನಿಗೆ ಕಾಲ್ ಮಾಡಿ ವಜ್ರೇಶ್ವರಿಗೆ ಫೋನ್ನ ಕೊಡ್ತಾನೆ. ಬಾಬು ಫೋನ್ ಫೋಟೋ ಕಳಿಸ್ತೀನಿ ಅಂತ ಹೇಳಿದ್ರಿ ಅಂತಾಳೆ ವಜ್ರೇಶ್ವರಿ. ಯಾವ ಫೋಟೋ ಅಂತಾನೆ ಬಾಬು. ಅದೇ ಜೀವ ಕೈಕಾಲು ತೆಗೆದು ಫೋಟೋ ಕಳಿಸ್ತೀನಿ ಅಂದ್ರಿ ಅಂತಾಳೆ ವಜ್ರೇಶ್ವರಿ. ಕೈಕಾಲ ಮೇಡಮ್, ಅವರಿಂದ ನನ್ನ ತಲೆ ಉಳಿಸ್ಕೊಂಡು ಬಂದಿರೋದೇ ನನ್ನ ಅದೃಷ್ಟ ಇವತ್ತು. ಕಾಂಟ್ಯಾಕ್ಟ್ ಬರೀ ನಂದು ಕೌನ್ಸಿಲರ್ಗೆ ಮಾತ್ರ, ಆದರೆ ಅವ್ರ ಕಾಂಟ್ಯಾಕ್ಟು ಹೋಮ್ ಮಿನಿಸ್ಟ್ರ್ವರೆಗೂ ಇದೆ. ಖುದ್ದು ಹೋಮ್ ಮಿನಿಸ್ಟ್ರ್ ಕಾಲ್ ಮಾಡಿ ನನಗೆ ಎಷ್ಟು ಧೈರ್ಯ ನಿನಗೆ, ಅವ್ರ ಟ್ರಕ್ ಮುಟ್ತೀಯೇನೋ, ತಕ್ಷಣ ಹೋಗಿ ಅವ್ರ ಕಾಲು ಹಿಡ್ಕೊಂಡು ಕ್ಷಮೆ ಕೇಳು ಅಂದರು. ಹಾಗೆಯೇ ಗಾಡಿನ ವಾಪಸ್ ಮಾಡು, ಇಲ್ಲ ಅಂದರೆ ಪಾರ್ಟಿಯಿಂದ ನಿನ್ನ ಓಡಿಸ್ಬಿಡ್ತೀನಿ ಅಂತ ಫೋನಲ್ಲೇ ತಲೆಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡಿಸ್ಬಿಟ್ರು. ನಾಳೆ ಪಾರ್ಟಿ ಆಫೀಸ್ಗೆ ಬರೋಕೆ ಹೇಳಿದ್ದಾರೆ. ಅಲ್ಲಿಗೆ ಹೋದ್ಮೇಲೆ ನನ್ನ ಕೌನ್ಸಿಲರ್ ಪದವಿ ಕಿತ್ಕೊಂಡು ಎಲ್ಲಿ ರೋಡಿಗೆ ತಳ್ಳಿಬಿಡ್ತಾರೋ ಅಂತ ಭಯ ಆಗ್ತಿದೆ ನನಗೆ ಅಂತಾನೆ ಬಾಬು. ಆಫ್ಟರ್ ಆಲ್ ಚಿನ್ನ ಚಿತ್ರಾನ್ನದವನಿಗೆ ಆ ಲೆವೆಲ್ಗೆ ಕಾಂಟ್ಯಾಕ್ಟ್ ಇದೆಯಾ ಅಂತಾಳೆ ವಜ್ರೇಶ್ವರಿ. ಹೌದು, ನನಗೂ ಅರ್ಥ ಆಗ್ತಿಲ್ಲ ಮೇಡಮ್. ನಮ್ಮವರು ಗಾಡಿನ ಎತ್ಕೊಂಡು ಸ್ಟೇಷನ್ಗೆ ಹೋಗುವಾಗ ಹಿಂದೆನೇ ಅಳ್ತಾ ಓಡ್ಬರ್ತಿದ್ನಂತೆ. ಸ್ಟೇಷನಲ್ಲೂ ಕಾಮಾಗೆ ನಿಂತಿದ್ರಂತೆ. ನಾನು ಹೋಗಿ ಅಲ್ಲಿ ಮಾತಾಡಿಸಿದಾಗ ಶಾಕ್ ಆಗಿಬಿಟ್ರು. ಏನು ನಡೀತಿದೆ ಅಂತ ಕನ್ಫ್ಯೂಸ್ ಆಗಿ ನೋಡ್ತಿದ್ರು. ಅವ್ರ ಹಿಂದೆ ಯಾವುದೋ ಒಂದು ಪವರ್ ಇದೆ ಮೇಡಮ್, ಸ್ವಲ್ಪ ಹುಷಾರಾಗಿರಿ, ಅವ್ರ ಸಹವಾಸಕ್ಕೆ ಹೋಗಬೇಡಿ, ಕಳೆದು ಹೋಗ್ಬಿಡ್ತೀರಾ ಅಂತ ಕಾಲ್ ಕಟ್ ಮಾಡ್ತಾನೆ ಬಾಬು. ಈಚೆ ಕೃಷ್ಣ ಆ ಆ ಅಂತ ಚಳಿಯಿಂದ ನಡುಗ್ತಿರ್ತಾಳೆ. ಆಗ ಜೀವ ಬಾಲ ಮನೆ ಒಳಗಡೆ ಬರ್ತಾರೆ. ಕೃಷ್ಣ ಏನಾಯಿತು ಅಂತ ಜೀವ ನೋಡಿದಾಗ ಜ್ವರ ವಿಪರೀತ ಸುಡ್ತಿರುತ್ತೆ. ಫೀಟ್ಸ್ ಥರ ಏನೋ ಬಂದ ಹಾಗಿದೆಯಲ್ಲೋ, ಏನಾಗ್ತಿದೆ ಅಂತಾನೆ ಬಾಲ. ಕಣ್ಬಿಡಮ್ಮ ಅಂತಾನೆ ಜೀವ. ರಚನಾ ಅಂತ ಕರೀತಾ ಬಾಲ ನೋಡಿ ಬಂದು ರಚನಾ ಕಾಣಿಸ್ತಿಲ್ಲ ಕಣೋ ಅಂತಾನೆ ಬಾಲ. ಹುಷಾರಿಲ್ಲದೆ ಇರೋ ಮಗುನ ಬಿಟ್ಟು ಎಲ್ಲಿ ಹೋದ್ರು ಅವರು ಅಂತಾನೆ ಜೀವ. ಮೊಬೈಲ್ ಇಲ್ಲೇ ಬಿಟ್ಟಿದ್ದಾರೆ ಕಣೋ ಅಂತಾನೆ ಬಾಲ. ನಮ್ಗೆ ಹೇಳ್ದೆ ಹೋಗೋ ಎಮರ್ಜೆನ್ಸಿ ಏನಿತ್ತು ಅವರಿಗೆ, ಇವಳನ್ನು ಕರ್ಕೊಂಡು ಆಸ್ಪತ್ರೆಗೆ ಹೋಗೋಣ ಅಂತ ಕೃಷ್ಣನ ಎತ್ಕೊಳ್ಳುವಾಗ ರಚನಾ ಓಡಿ ಬಂದು ನಿಂತ್ಕೋತಾಳೆ. ಮಗುನ ಒಬ್ಬಳನ್ನೇ ಬಿಟ್ಟು ಎಲ್ಲಿಗೆ ಹೋಗಿದ್ರಿ, ಜವಾಬ್ದಾರಿ ಬೇಡವಾ ಅಂತ ಬೈತಾನೆ ಜೀವ. ಜೀವ ಅಂತ ಏನೋ ಹೇಳೋಕೆ ಹೋದರೂ ರಚನಾ ಅವಳ ಮಾತನ್ನು ಕೇಳಿಸ್ಕೊಳ್ಳದೆ ಏನನ್ನೆಲ್ಲ ಬೈತಾನೆ ಜೀವ. ಬಾ ಆಸ್ಪತ್ರೆಗೆ ಹೋಗೋಣ ಬಾಲ ಅಂತ ಬರುವಾಗ ಅಲ್ಲಿ ಡಾಕ್ಟರ್ನ ನೋಡಿ ಶಾಕ್ ಆಗ್ತಾನೆ ಜೀವ. ಈಚೆ ವಜ್ರೇಶ್ವರಿ ಬಾಬು ಹೇಳಿದ್ದನ್ನೇ ನೆನಪು ಮಾಡ್ಕೋತಾ ಚಿತ್ರಾನ್ನನ ಮುಟ್ಟಿದ್ರೆ ಹೋಮ್ ಮಿನಿಸ್ಟ್ರಿಯಿಂದ ಕಾಲ್ ಬರುತ್ತೆ ಅಂದರೆ ಹೇಗೆ ತೇಜ ಅಂತಾಳೆ. ಅದು ನನಗೂ ಗೊತ್ತಾಗ್ತಿಲ್ಲ ಅತ್ತಿಗೆ ಅಂತಾನೆ ತೇಜ. ಪಕೋಡ ಬಾಬು ಅವನ ಹಿಂದೆ ಯಾವನೋ ಯಾವುದೋ ಪವರ್ ಇದೆ, ಹುಷಾರಾಗಿರಿ ಅಂದ. ಆ ಪವರ್ ಯಾರು? ಅವನ ವಿಷಯದಲ್ಲಿ ನಾವು ಏನನ್ನೋ ಮಿಸ್ ಮಾಡ್ಕೋತಿದ್ದೀವಿ ತೇಜ. ಅವನ ಹಿಂದೆ ಏನೋ ಸ್ಟೋರಿ ಇದೆ ತೇಜ, ಅವನ ಬ್ಯಾಕ್ಗ್ರೌಂಡನ್ನ ನಾವು ಚೆಕ್ ಮಾಡಿಸ್ಬೇಕು ಅಂತಾಳೆ ವಜ್ರೇಶ್ವರಿ. ನಾನು ಟೈಗರ್ ಎರಡು ಸಲ ಚೆಕ್ ಮಾಡಿದ್ದೀವಿ, ಅವನು ಒಬ್ಬ ಅನಾಥ ಅಂತಲೂ ನಮಗೂ ತಿಳಿದು ಬಂದಿದೆ ಅಂತಾನೆ ತೇಜ. ಹಾಗಿದ್ರೆ ಆ ಅನಾಥನ ಹೋಮ್ ಮಿನಿಸ್ಟ್ರು ದತ್ತಕ್ಕೆ ತಗೊಂಡ್ಬಿಟ್ರಾ? ಏನು ಮಾತಾಡ್ತಿದ್ಯಾ ತೇಜ ನೀನು? ಈ ಸಲ ಅವನ ಬಗ್ಗೆ ಪ್ರಾಪರಾಗಿ ಇನ್ಫಾರ್ಮೇಷನ್ನ ಗ್ಯಾದರ್ ಮಾಡು, ತಕ್ಷಣ ಬೇಕು ಅಂತಾಳೆ ವಜ್ರೇಶ್ವರಿ. ಈಚೆ ಡಾಕ್ಟರ್, ನಾನು ಡಾಕ್ಟರ್ ಪ್ರಕಾಶ್ ಅಂತ, ನನ್ನ ಕರ್ಕೊಂಡು ಬರೋದಕ್ಕೆ ಮೇಡಮ್ ಅವರು ಮನೆ ಬಿಟ್ಟು ಬಂದಿದ್ದರು. ಇಲ್ಲಿಂದ ಎರಡು ಕಿಲೋಮೀಟ್ರ್ ಇದೆ ನಮ್ಮ ಮನೆ. ಒಂದು ಆಟೋನೂ ಸಿಗದೆ ಪಾಪ ಅಲ್ಲಿವರೆಗೂ ಓಡ್ಕೊಂಡು ಬಂದಿದ್ದಾರೆ. ಮಗುನ ಮಲಗಿಸಿ ಅಂತ ಡಾಕ್ಟರ್ ಕೂತ್ಕೊಂಡು ಇಂಜೆಕ್ಷನ್ ಹಾಕಬೇಕು, ಬಿಸಿನೀರು ಕಾಯಿಸ್ಕೊಂಡು ಬನ್ನಿ ಅಂತಾರೆ. ಆಗ ರಚನಾ ಆಗದೇ ಇದ್ದರೂ ಹೋಗಿ ಬಿಸಿನೀರನ್ನು ಕಾಯಿಸ್ಕೊಂಡು ಬರ್ತಾಳೆ. ಡಾಕ್ಟರ್ ಇಂಜೆಕ್ಷನ್ ಕೊಡ್ತಾರೆ. ರಚನಾ ಸುಸ್ತಿಂದ ಕಣ್ಮುಚ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಶೇರ್ ಮಾಡೋದನ್ನು ಮರಿಬೇಡಿ.